ವ್ಯವಸ್ಥೆ ಹಾಳಾಗಿ ಆಗಲೇ 2 ವರ್ಷ ಆಗೋಗಿದೆ. ಈಗೇನೋ ಟಾಸ್ಕ್ ಫೋರ್ಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಟಾಸ್ಕ್ ಫೋರ್ಸ್ ಅನ್ನು ಮಾಡಿ ಹಿಂದೂಗಳನ್ನು ಮಟ್ಟ ಹಾಕಕ್ಕೆ ಮಾಡ್ತಾ ಇರೋ ಟಾಸ್ಕ್ ಫೋರ್ಸ್ ಅಷ್ಟೇ ಇದು. ಈಗಾಗಲೇ ಶುರು ಮಾಡಿದ್ದಾರೆ. ಕಲ್ಲಡ್ಕ ಪ್ರಭಾಕರ್ ಭಟ್ರ ಬಗ್ಗೆ ಅವ್ರ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಹಿಂದೂ ಕಾರ್ಯಕರ್ತರು ಪುತ್ತಿಲ, ಅರುಣ್ ಪುತ್ತಿಲ ಅವ್ರಿಗೆ ಗಡಿಪಾರ್ ಮಾಡಬೇಕು ಅಂತ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತಾ ಇದ್ದಾರೆ. ಬೇರೆ ಬೇರೆ ಹಿಂದೂ ಕಾರ್ಯಕರ್ತರನ್ನ ಹುಡುಕಿ ಕೇಸ್ ಹಾಕುವಂಥದ್ದು, ಅಂದ್ರೆ ಮುಸ್ಲಿಮರನ್ನ ಓಲೈಕೆ ಮಾಡಬೇಕು ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ ಈ ಒಂದು ಟಾಸ್ಕ್ ಫೋರ್ಸ್ ಅನ್ನ ಮಾಡಿದ್ದಾರೆ ಅವರು. ಇದರಿಂದ ಇನ್ನಷ್ಟು ಗಲಭೆಗಳು ಜಾಸ್ತಿ ಆಗ್ತೈತೆ ಹೊರತು ನೀವು ಕಾಂಗ್ರೆಸ್ ಅವರು ಕೋಮುವಾದಿ ಮುಸ್ಲಿಮರಿಗೆ ಬೆಂಬಲ ಮಾಡಕ್ ಹೊರಟ್ರೆ ಇದು ಇನ್ನ ಇಲ್ಲಿಗೆ ನಿಲ್ಲಲ್ಲ, ಇನ್ನ ದೊಡ್ಡ ಮಟ್ಟದಲ್ಲಿ ಗಲಾಟೆಗೆ ಕಾಂಗ್ರೆಸ್ ಸರ್ಕಾರನೇ ಪ್ರೇರಣೆ ಆಗ್ತದೆ, ಕಾಂಗ್ರೆಸ್ ಸರ್ಕಾರ ಚಿತಾವಣೆಯೇ ಕಾರಣ ಆಗ್ತದೆ. ಅದರಿಂದ ಸೌಹಾರ್ದ ವಾತಾವರಣ ಮಾಡಿಸೋದ್ರ ಬದಲು ಇನ್ನಷ್ಟು ಕೆರಳುವ ರೀತಿ ನಿಮ್ಮ ನಡೆನುಡಿಗಳಿದೆ. ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ಗಳು ಹಾಕೋದು ಖಂಡನೀಯ. ಈ ತರ ನೀವು ಮಾಡಿದ್ರೆ ಬಹಳ ದಿನ ಇರಲ್ಲ. ನೀವು ಆಲ್ರೆಡಿ ಅರ್ಧ ಆಯುಸ್ ಮುಗ್ದೋಗಿದೆ ನಿಮ್ಗಿನ್ನ, ಇನ್ನು ಅರ್ಧ ಆಯುಷ ಇರೋದು ಈ ಸರ್ಕಾರದ್ದು. ಇದೆಲ್ಲ ನಿಮ್ಗೆ ಮತ್ತೆ ರಿಪೀಟ್ ಆಗ್ತೈತೆ. ನೀವೇನ್ ಮಾಡ್ತಾ ಇದ್ದೀರಾ ರಿಪೀಟ್. ಅದು ಬಿಟ್ಬಿಟ್ಟು ಕಳೆದ 2 ವರ್ಷದಿಂದ ಕೊಲೆ, ಸುಲಿಗೆ, ಅತ್ಯಾಚಾರಗಳು ಇವೆಲ್ಲ ನಡೀತಲ್ಲ, ಅವಾಗ ಸರ್ಕಾರ ಏನ್ ಮಾಡ್ತಾ ಇತ್ತು? ಆಗ ಬಾಯಿ ಮುಚ್ಕೊಂಡು ಕೂತಿದ್ರಿ, ಇಲ್ಲಿ ವಸೂಲಿ ಮಾಡ್ಕೊಂಡು ATM ಮಾಡ್ಕೊಂಡು ದುಡ್ಡು ಹೊಡ್ಕೊಂಡು ಹಗರಣಗಳ ಮೇಲೆ ಹಗರಣಗಳು ಮಾಡ್ಕೊಂಡು ಕೂತಿದ್ರಿ. ಈಗ ಏಕಾಏಕಿ ಹಿಂದೂ ಕಾರ್ಯಕರ್ತರನ್ನ ಬಂಧಿಸುವಂಥದ್ದು ಖಂಡನೀಯ. ಈ ತರ ನೀವು ಮಾಡೋದಾದ್ರೆ ಬಿಜೆಪಿನೂ ಕೂಡ ಬೀದಿಗಿಳಿದು ಹೋರಾಟವನ್ನ ನಾವು ಪ್ರಾರಂಭ ಮಾಡ್ತೀರಿ. ನಾವು ನಮ್ಮ ಕಾರ್ಯಕರ್ತರನ್ನ ಈ ತರ ಕೇಸ್ಗಳನ್ನ ಹಾಕುವಂಥದ್ದು, ಅವ್ರ ಮೇಲೆ ಸುಳ್ಳು ಸುಳ್ಳು ಆಪಾದನೆಯನ್ನ ಮಾಡುವಂಥದ್ದಕ್ಕೆ ನಾವು ಕೈಕಟ್ಟಿ ಕೂತ್ಕೊಳಲ್ಲ. ನಾವು ಬೀದಿಗಿಳಿದು ಹೋರಾಟವನ್ನ ನಮ್ಮ ಕಾರ್ಯಕರ್ತರ ಪರವಾಗಿ, ಹಿಂದೂ ಕಾರ್ಯಕರ್ತರ ಪರವಾಗಿ, ಹಿಂದೂಗಳ ಜನಗಳ ಬಗ್ಗೆ ನಾವು ಹೋರಾಟವನ್ನ ಮಾಡ್ತೀವಿ ನಾವು.
ಸರ್, ಈಗ ಕೇವಲ FIR ಮತ್ತೆ ನೋಟಿಸ್ ಮಾತ್ರ ಅಲ್ಲ, ಕಡಬದಲ್ಲಿ ಹಿಂದೂ ಮುಖಂಡರ ಮನೆಗೆ ಹೋಗಿ GPS location ಆಧಾರವಾಗಿ ಫೋಟೋಗಳನ್ನ ತೆಗೆದಿರುವಂತಹ ರೀತಿಯಲ್ಲಿ ಕೂಡ ವರದಿ ಕೂಡ ಆಗಿದೆ. ಆ ರೀತಿಯಾದಂತಹ
ಅಲ್ಲ, ಅವರು ಈಗ ಸ್ಪೆಷಲ್ task force ಅನ್ನು ಮಾಡಿದಾರಲ್ಲ, Communal, ಅದು ಆಂಟಿ ಕಮ್ಯುನಲ್ ಅಲ್ಲ, ಆಂಟಿ ಹಿಂದೂ ಫೋರ್ಸ್ ಅದು.
ವಿಜಯ್ ಕುಮಾರ್ ರೆಡ್ಡಿ SP Anti communal task force.
ಆಂಟಿ ಕಮ್ಯುನಲ್ ಪೊಲೀಸ್ ಫೋರ್ಸ್ ಅವ್ರು ಮಾಡಿರುವಂಥದ್ದು. ಆಂಟಿ ಹಿಂದೂ ಪೊಲೀಸ್ ಫೋರ್ಸ್ ಅದು. ಹಿಂದೂಗಳನ್ನ ಬಗ್ಬಡಿಯುವಂಥದ್ದು ಅಷ್ಟೇ. ಯಾಕೆ ಹಿಂದೂ ಕಾರ್ಯಕರ್ತರ ಕೊಲೆ ಆದಾಗ ಈ ಫೋರ್ಸ್ ಯಾಕೆ ಮಾಡಲಿಲ್ಲ ಇವರು? ಆಯ್ತು, ನಾನು ಕಾಂಗ್ರೆಸ್ ಅವರು ಹೇಳ್ತಾರೆ ನಾವೆಲ್ಲರನ್ನ ಸಮಾನವಾಗಿ ನೋಡ್ತೀರಿ, ಹಾಗಾದ್ರೆ ಹಿಂದೂ ಕಾರ್ಯಕರ್ತರ ಕಗ್ಗೊಲೆ ಆಯ್ತಲ್ಲ, ಆಗ ಯಾಕೆ ಈ ತರ ಟಾಸ್ಕ್ ಫೋರ್ಸ್ ನೀವು ಮಾಡಲಿಲ್ಲ? ಯಾರೋ 4 ಜನ ಮುಸಲ್ಮಾನರು ರಾಜೀನಾಮೆ ಕೊಡ್ತಾರೆ ಕಾಂಗ್ರೆಸ್ಗೆ ಅಂದ್ರೆ ಒಂದು ಟಾಸ್ಕ್ ಫೋರ್ಸ್. ಇನ್ಯಾವುದೋ ಸಂದರ್ಭದಲ್ಲಿ 4 ಜನ ಕಾಂಗ್ರೆಸ್ ಪಾರ್ಟಿಗೆ ರಾಜೀನಾಮೆ ಕೊಡ್ತಾರೆ ಅಂದ್ರೆ ಅವ್ರ ಬಡ್ಜೆಟ್ ಅನ್ನೇ ಬರೆದು ಕೊಟ್ಬಿಡ್ತೀರಾ ನೀವು.
ಹಿಂದೂ ಸಂಘಟನೆಗಳ ಮನೆಗಳಿಗೆ ರಾತ್ರೋರಾತ್ರಿ ಭೇಟಿ ಮಾಡಿ ಒಂದು ರೀತಿಯಲ್ಲಿ ಅಪರಾಧಿಗಳು ಅನ್ನೋ ಥರ ಬಿಂಬಿಸ್ತಾ ಇದ್ದಾರೆ ಸರ್. ಹೊಸ SP ಮತ್ತೆ
ಈಗ ಅಲ್ಲಿದ್ದಂಥ ಅಧಿಕಾರಿಗಳನ್ನೆಲ್ಲ ಟ್ರಾನ್ಸ್ಫರ್ ಮಾಡಿ ಇವರು ತಾಳಕ್ಕೆ ತಕ್ಕಂತೆ ಕುಣಿಯುವಂತ ಅಧಿಕಾರಿಗಳನ್ನ ಅಲ್ಲಿ ಹಾಕೊಂಡು ಹಿಂದೂ ಕಾರ್ಯಕರ್ತರ ಮೇಲೆ ಒಂದ್ ರೀತಿ ಹುಡುಕಿ ಹುಡುಕಿ ಅವು ಯಾವ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ, ಯಾವ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ, ಹಳೆ ಕೇಸ್ಗಳು ಇವಾಗಲ್ಲ. ಈಗ ಅವ್ರಿಗೆ ಗೌರವ ಮಾನ ಮರ್ಯಾದೆ ಇದ್ದರೆ ಕಾಂಗ್ರೆಸ್ ಅವ್ರಿಗೆ ಇನ್ಸಿಡೆಂಟ್ ಆದ ಮಾರನೇ ದಿನಕ್ಕೆ ಕೇಸ್ ಹಾಕ್ಬೇಕಾಯ್ತು, ಇಲ್ಲ ಅವತ್ತು ಹಾಕ್ಬೇಕಾಯ್ತು. ಇವ್ರು ಕರೆಕ್ಟಾಗಿ ಮಾನ ಮರ್ಯಾದೆ ಇದ್ದಿದ್ರೆ ಇನ್ಸಿಡೆಂಟ್ ಆದಾಗ ಇವ್ರು ಭಾಷಣ ಮಾಡಿದಾಗ ಅವತ್ತೇ ಕೇಸ್ ಹಾಕ್ಬೇಕಾಯ್ತು, ಅಲ್ಲೇ ಕೇಸ್ ಹಾಕ್ಬೇಕಾಯ್ತು, ಇಲ್ಲ ಮಾರನೇ ದಿನ ಹಾಕ್ಬೇಕಾಯ್ತು. ಇದು ನಡೆದ ಅವಾಗೆ ಒಂದು ತಿಂಗಳಾಗೋಟಿದೆ, ಇವಾಗ ಕೇಸ್ ಹಾಕ್ತಾ ಇದ್ದಾರೆ ಅಂದ್ರೆ ಇದು ಟಾರ್ಗೆಟ್, ಹಿಂದೂ ಟಾರ್ಗೆಟ್. ಈ ಸರ್ಕಾರ ಹಿಂದೂ ಟಾರ್ಗೆಟ್ ಸರ್ಕಾರ ಇದು. ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅವರಿಗೆ ಅವಮಾನ ಮಾಡೋದು, ಅವ್ರನ್ನ ಬಗ್ಬಡಿಯುವಂಥದ್ದು, ಪೊಲೀಸ್ ಟಾರ್ಚರ್ ಕೊಡುವಂಥದ್ದು, ಇದೆಲ್ಲವನ್ನ ಕಳೆದ ಸಿದ್ದರಾಮಯ್ಯ ಹಿಂದೆ ಇದ್ದಾಗ 2013ರಲ್ಲೇ ಮಾಡಿದ್ರು. ಏನಾಯ್ತು ಇವ್ರ ಸರ್ಕಾರ? ಮಣ್ಣು ಮುಕ್ಕಿ 70 ಸೀಟಿಗೆ ಬಂತು ಇವರು. ಮತ್ತೊಮ್ಮೆ 70 ಬರಲ್ಲ, ನೆಕ್ಸ್ಟ್ 20 ನಿಮ್ಗೆ ಗಟ್ಟಿ ಆಗೋದು. 20 ಸೀಟು ಬರಲ್ಲ. ನಿಮ್ಮ ಆಡಳಿತ, ನಿಮ್ಮ ಲಾ ಅಂಡ್ ಆರ್ಡ್ರು, ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅವ್ರಿಗೆ ಕಿರುಕುಳ ಕೊಡ್ತಾ ಇರೋದು ನೋಡಿದ್ರೆ ನೀವು 20 ಸೀಟು ಗೆಲ್ಲೋದು ಕಷ್ಟ ಆಗ್ತೈತೆ.
ಈಗ ಕಾಂಗ್ರೆಸ್ನ ಸಚಿವರೊಬ್ರು ಹೇಳಿದ್ದಾರೆ ಸರ್, ಸಿದ್ದರಾಮಯ್ಯನವರ ಹೆಸರಲ್ಲೇ ರಾಮ ಇದ್ದಾನೆ, ನಾವು ಸಹ ಹಿಂದೂಗಳೇ, ಬಿಜೆಪಿಯವರು ಭೂತಕನ್ನಡಿಯಿಂದ ನೋಡೋದನ್ನ ಬಿಡಬೇಕು ಅಂತ.
ಸಿದ್ದರಾಮಯ್ಯ ರಾಮ ಅಂತ ಹೆಸರಿಟ್ಕೊಂಡ ತಕ್ಷಣ ಅವನೇನು ಹಿಂದೂ ಭಕ್ತ ಆಗಲ್ಲ. ಅದ್ಯಾರೋ ಧನಲಕ್ಷ್ಮಿ ಅಂತ ಇಟ್ಕೊಂಡಿದ್ರಂತೆ. ಅವ್ರ ಮನೇಲಿ ನೋಡಿದ್ರೆ ಬರೀ ದರಿದ್ರ.
ಇನ್ಯಾರೋ ದರಿದ್ರ ಲಕ್ಷ್ಮಿ ಅಂತ ಇಟ್ಕೊಂಡಿದ್ರಂತೆ. ಅವ್ರ ಮನೇಲಿ ನೋಡಿದ್ರೆ ಪೂರ್ತಿ ಸಮೃದ್ಧಿ. ಹಂಗೆ ಸಿದ್ದರಾಮಯ್ಯನ ಕತೆ ಹೆಸರಲ್ಲಿ ಪಾಪ ಅವ್ರ ಅಪ್ಪ ಅಮ್ಮ ಏನೋ ಸಿದ್ದರಾಮಯ್ಯನ್ಗೆ ಒಳ್ಳೆ ಬುದ್ಧಿ ಬರಲಿ, ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಇಟ್ಟಿದ್ದಾರೆ. ಈ ಸಿದ್ದರಾಮಯ್ಯ ಪೂರ್ತಿ ಮನೆ ಆಳು ಬುದ್ಧಿನೇ ಮಾಡ್ತಾ ಇರೋದು. ಕುಂಕುಮ ಇಟ್ಕೊಳಕ್ಕೂ ಆಗಲ್ಲ, ಕೇಸ್ ಬಿದ್ದಾಗ ಬಿಟ್ರೆ ಬೇರೆ ಟೈಮಲ್ಲಿ ಕುಂಕುಮನೇ ಇಟ್ಕೊಂಡಿಲ್ಲ ಮನುಷ್ಯ. ಮೂಡ ಕೇಸ್ ಇದ್ದಾಗ ಮಾತ್ರ ಕುಂಕುಮ. ಮೂಡಾದ ರಿಲೀಫ್ ಆಯ್ತಲ್ಲ, ಈಗ ಕುಂಕುಮನೂ ಇಲ್ಲ, ಭಂಡಾರನೂ ಇಲ್ಲ, ಅರಿಶಿನನೂ ಇಲ್ಲ ಈಗ. ಅದರಿಂದ ಸಿದ್ದರಾಮಯ್ಯ ಅವರೆಷ್ಟೇ ನಾನು ಹಿಂದೂ ಹಿಂದೂ ಅಂದ್ರೆ ನಂಬೋ ಬೇಕಲ್ಲ, ಯಾರಾದ್ರೂ ನಂಬಬೇಕು, ಅವ್ರನ್ನ ಬೇರೆಯವ್ರು ಹೇಳ್ಬೇಕು, ತಾನೇ ಹೊಗಳ್ಗಣದಲ್ಲ, ತನ್ನನ್ನ ತಾನೇ ಹೊಗಳ್ಗಣದಲ್ಲ, ಬೇರೆ ಹೇಳ್ಬೇಕು, ನೀನು ಪಕ್ಕಾ ಹಿಂದೂ ನೀನು ಅಂತ ಹೇಳ್ಬೇಕು. ಅವಾಗ ಆಗ್ತೈತೆ ಅಷ್ಟೆ.
ಸರಿನಾ?
ಸರ್, ಇದ್ರ ನಡುವೆ ಗೃಹಲಕ್ಷ್ಮಿ ಹಣ ಕೊಡ್ಲಿಲ್ಲ ಅಂದ್ರೆ ಆಕಾಶ ಕಳಿಸ್ಬಿಡಲ್ವಲ್ಲ ಅನ್ನೋ ಮಾತನ್ನ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಗೃಹಲಕ್ಷ್ಮಿ ಹಣ ಕೊಡ್ಲಿಲ್ಲ ಅಂದ್ರೆ ಆಕಾಶ ಕಳಿಸ್ಬಿಡಲ್ವಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ.
ಗೃಹಲಕ್ಷ್ಮಿ ಹಣ ಕೊಡ್ಲಿಲ್ಲ ಅಂದ್ರೆ.
ಅವರ ಒಂದೊಂದೇ ಗ್ಯಾರಂಟಿಗಳು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ನಗೆ ಪ್ಯಾಟಲ್ಗಳಾಗ್ಬಿಟ್ಟಿದೆ. ಕೆಲವರೆಲ್ಲ ಹಾಕಿದಾರಲ್ಲ, ನಾನು ಅದರಲ್ಲಿ ಫ್ರಿಡ್ಜ್ ತಗೊಂಡೆ, ನಾನು ಮನೆಗೆ ಬೋರ್ವೆಲ್ ಹಾಕೊಂಡೆ, ನಾನು ಮದುವೆ ಮಾಡಿದೆ, ಎಲ್ಲ ಹಾಕೊಂಡಿದ್ದಾರೆ. ಹಿಂದ ಏನು ರಾಹುಲ್ ಗಾಂಧಿ ಒಂದು ಮಾತಾಡ್ತಾ ಹೇಳಿದ್ರು ಒಂದು ಭಾಷಣದಲ್ಲಿ, ಈ ಕಡೆ ಆಲೂಗೆಡ್ಡೆ ಹಾಕಿ ಈ ಕಡೆ ಚಿನ್ನ ತೆಗೆದು ಬಿಡಿ, ಚಿನ್ನ ತೆಗಿತೀರಿ ಅಂತ ಭಾಷಣದಲ್ಲಿ ರಾಹುಲ್ ಗಾಂಧಿ. ಹಂಗೆ ಇವರು ಕೊಡೋ 2000ಕ್ಕೆ ಒಂದು ಬೋರ್ವೆಲ್ ಹಾಕಕ್ಕೆ 10ರಿಂದ 12 ಲಕ್ಷ ಬೇಕು ದುಡ್ಡು ಒಂದು ಬೋರ್ವೆಲ್ ಹಾಕಕ್ಕೆ. ಅದು ಆ ಕಡೆ ಉತ್ತರ ಕರ್ನಾಟಕ ಹೋದ್ರೆ ಇನ್ನೂ ಜಾಸ್ತಿ, ಕನೆಕ್ಷನ್ನು ಪವರು ಎಲ್ಲ ತಗೊಂಡ್ಬೇಕಾದ್ರೆ ಇನ್ನೂ ಜಾಸ್ತಿ ಆಗ್ತದೆ. ಇವ್ರು ಕೂಡ ವರ್ಷ ಎಲ್ಲ ಕೊಟ್ಟರು 24,000 ಆಗಲ್ಲ. ಯಾರೋ ಕಾಂಗ್ರೆಸ್ ಕಾರ್ಯಕರ್ತರನ್ನ ಹೇಳ್ತಾರೆ. ಮತ್ತೆ ಈಗ ಅವ್ರ ಚಾಳಿ ಏನ್ ಶುರು ಮಾಡಿಕೊಂಡಿದ್ದಾರೆ, ಒಂದೊಂದೇ ಗ್ಯಾರಂಟಿ. ಈಗ ರಾಯರೆಡ್ಡಿ ಹೇಳಿದಾನೆ, ಗ್ಯಾರಂಟಿಗಳು ಹಿಂಗೆ ಕೊಟ್ಕೊಂಡು ಹೋಗ್ತಾ ಇದ್ರೆ ನಾವು ಸರ್ಕಾರ ನಡ್ಸಕ್ ಆಗದೇ ಇಲ್ಲ ಅಂತೇಳಿ ಫೈನಾನ್ಷಿಯಲ್ ಅಡ್ವೈಸರ್ ಸಿದ್ದರಾಮಯ್ಯನ್ಗೆ ಅವರೇ ಹೇಳ್ತಾ ಇದ್ದಾರೆ. ಇನ್ DK ಒಂದ್ ಹೆಜ್ಜೆ ಮುಂದೆ ಹೋಗಿ ಏನ್ ತಿಂಗಳು ತಿಂಗಳಿಗೂ ಗ್ಯಾರಂಟಿ ಹಣ ಕೊಡ್ತೀರಿ ಅಂತ ಬರ್ಕೊಟ್ಟಿದ್ರ ಅಂತ. ಊನಪ್ಪ, ಬರ್ಕೊಟ್ಟಿಲ್ಲ, ಡ್ಯಾಸ್ ಮೇಲೆ ನಿಂತ್ಕೊಂಡು ಹೇಳಿದ್ರಲ್ಲ, ಬೀದಿ ಬೀದಿಗಳಲ್ಲಿ, ಜಿಲ್ಲೆ ಜಿಲ್ಲೆಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ಕಾಕಾ ಪಾಟೀಲ್, ಮಹಾದೇವಪ್ಪ ನಿನಗೂ ಫ್ರೀ, ನಿನ್ ಹೆಂಡ್ರಿಗೂ ಫ್ರೀ, ಎಲ್ಲರಿಗೂ ಫ್ರೀ ಅಂತ ಹೇಳಿದ್ರಲ್ಲ. ಮಾತಿನ ಮೇಲೆ ನಂಬಿಕೆ ಇಲ್ಲ ನಿಮ್ಗೆ.
ಮಾತಿನ ಮೇಲೆ ನಂಬಿಕೆ ಇದ್ರೆ ಕೊಡಿ ಅವ್ರಿಗೆ ತಿಂಗಳು ತಿಂಗಳು, ಇಲ್ಲ ಅಂದ್ರೆ ಹೇಳ್ಬಿಡಿ 6 ತಿಂಗಳಿಗೆ ಒಂದ್ಸರಿ ಕೊಡ್ತೀರಿ, ಇಲ್ಲ ಚುನಾವಣೆಗಳು ಬಂದಾಗ ಕೊಡ್ತೀರಿ ಅಂತ ಅನೌನ್ಸ್ ಮಾಡ್ಬಿಡಿ, ಒಂದು ಗೆಜೆಟೆ ಹೊರಡಿಸ್ಬಿಡಿ, ಟ್ಯಾಕ್ಸ್ ಕಟ್ಟಿದಾಗ ಕೊಡ್ತೀರಿ ಅಂತ ಹೇಳ್ತಾರೆ. ಮತ್ತೆ ಮಂಗಳೂರಿಗೆ ಹೇಳಿದ್ದಾರೆ, ನಮ್ಮನ್ನ ತಿಂತಾರೆ ಮಂಗಳೂರು ಮಲ್ಲ ಇರು ಪ್ರದೇಶದವರು, ಏನೋ ಕರಾವಳಿ ಪ್ರದೇಶದವರು, ವೋಟ್ ಮಾತ್ರ ಬಿಜೆಪಿಗೆ ಹಾಕ್ತಾರೆ ಅಂತ. ಮಿಸ್ಟರ್ DK Shivakumar, ನಿಮ್ಮನ್ನ ಯಾವುದು ಬರಲ್ಲ ಅವರು, ಅಲ್ಲಿ ಟ್ಯಾಕ್ಸ್ ಕಟ್ತಾರೆ, ಅವ್ರ ದುಡ್ಡು ನೀವು ಅವ್ರಿಗೆ ಕೊಡ್ತಾ ಇದ್ದೀರಾ. ನಿಮ್ ಕಾಂಗ್ರೆಸ್ ಪಾರ್ಟಿ ಜೋಬಿಂದ ಯಾವುದನ್ನು ಕೊಟ್ಟಿಲ್ಲ. ಕಾಂಗ್ರೆಸ್ ಪಾರ್ಟಿ ಸೋನಿಯಾ ಗಾಂಧಿ ಅವ್ರದ್ದು ಹೆರಾಲ್ಡ್ ಹಣ ಇದೆಯಲ್ಲ, ಹೆರಾಲ್ಡ್ ಅವರು ನ್ಯಾಷನಲ್ ಹೆರಾಲ್ಡ್ ಹಣನ ಅದ್ರಲ್ಲಿ ಯಾವುದನ್ನು ಈ ಕರಾವಳಿ ಪ್ರದೇಶಕ್ಕೆ 5 ಗ್ಯಾರಂಟಿಗಳು ಕೊಟ್ಟಿಲ್ಲ. ನೀವೇನ್ ಕೊಡ್ತಾ ಇದ್ದೀರೋ ಅದಕ್ಕಿಂತ ಜಾಸ್ತಿ ಟ್ಯಾಕ್ಸ್ ಕಟ್ತಾವ್ರೆ ಅವ್ರು ಕರಾವಳಿ ಭಾಗದವ್ರು. ನೀವೇನ್ ಕೊಡ್ತಾ ಇದ್ರೋ ಅದ್ರ 4 ಪಟ್ಟು ಜಾಸ್ತಿ ದುಡ್ಡು ಕೊಡ್ತಾ ಇದ್ರು ಕರಾವಳಿ ಭಾಗದ ಪಬ್ಲಿಕ್ಸ್ ಜನ. ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಾ, ಕರಾವಳಿ ಭಾಗದ ಜನಗಳಿಗೆ ಅವಮಾನ ಮಾಡ್ತಾ ಇದ್ದೀರಾ. ನಮ್ಮ ಭಿಕ್ಷೆ ಅಂತೇಳಿ, ನಿನ್ ಭಿಕ್ಷೆ ಅಲ್ಲ. ನೀವು ಸಂಬಳ ತಗೊಳೋದು, ನೀವು ಸರ್ಕಾರದಲ್ಲಿ ಕಾರು ಬಂಗ್ಲೆ ಎಲ್ಲ ಓಡಾಡೋದು ಅವ್ರ ದುಡ್ಡಲ್ಲಿ, ಆ ಜನಗಳ ದುಡ್ಡಲ್ಲಿ. ಅದನ್ನ ಅರ್ಥ ಮಾಡ್ಕೊಬೇಕು ನೀವು. ಅವ್ರ ದುಡ್ಡಲ್ಲಿ ಓಡಾಡಿ ಭಿಕ್ಷೆ ಅಂತ ಹೇಳ್ತೀರ. ಯಾವ ಲೆಕ್ಕ ತೋರ್ಸಪ್ಪ, ಯಾವ ಅಕೌಂಟಲ್ಲಿ ದುಡ್ಡು ಕೊಟ್ಟಿದ್ಯಾ ಅವ್ರದ್ದು ಹೇಳು? ನಿಮ್ಮ ಮನೆ ಅಕೌಂಟಲ್ಲಿ ಕೊಟ್ಟಿದ್ಯಾ, ಇಲ್ಲ ಕಾಂಗ್ರೆಸ್ ಪಾರ್ಟಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಕೌಂಟ್ ಯಾವ್ದಾರು ತೋರಿಸಿ. ಕೊಟ್ಟಿರೋದು ಅವ್ರ ದುಡ್ಡು, ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ ಮಾಡಿರೋದು ನೀವು. ಈಗ ಜಾತ್ರೆ ನಮ್ಮದು ಅಂತ ಹೇಳ್ತೀರಾ. ನಿಜಕ್ಕೂ ಆ ಕರಾವಳಿ ಭಾಗದ ಜನರ ಶಾಪ ನಿಮ್ಗೆ ತಟ್ಟತೈತೆ. ಅವ್ರನ್ನ ಇನ್ಸಲ್ಟ್ ಮಾಡಿದ್ದೀರ, ಕ್ಷಮಾಪಣೆ ಕೇಳ್ಬೇಕು ನೀವು. ಆ ಕರಾವಳಿ ಭಾಗದ ಜನರ ಕ್ಷಮಾಪಣೆಯನ್ನ ಕೇಳಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದೀವಿ.
ಎಲ್ಲರೂ ಗ್ಯಾರಂಟಿ ಕೊಟ್ಟಿಲ್ಲ, ಅನುಷ್ಠಾನ ಸಮಿತಿ ಮಾಡಿದ್ದಾರೆ.